ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದ. ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸವಿಯ ಬಳಿಕ ನಡೆಯುವಂತಹ ಬ್ರಹ್ಮಕಲಶೋತ್ಸವ ಮೂಡಪ್ಪ ಸೇವೆ. ಇಲ್ಲಿ ಬ್ರಹ್ಮಕಲಶ ಅಂತ ಹೇಳುವಾಗ ಒಟ್ಟಿಗೆ ಮೂಡಪ್ಪ ಸೇವೆಯೂ ಬರ್ತದೆ. ಅಂದರೆ ಗಣಪತಿಗೆ ಯಾವುದೇ ಅಭಿಷೇಕಗಳು ಇಲ್ಲದ ಕಾರಣ ನೈವೇದ್ಯ ಪ್ರಧಾನವಾದಂತಹ ದೇವರು ಗಣಪತಿ. ಹಾಗೆ ಹಬ್ಬದಲ್ಲಿ ಯಾವಾಗಲೂ ನೈವೇದ್ಯ ಮಾಡುವ ಬದಲಿಗೆ ಅವರಿಗೆ ಅಪೂಪ ಪ್ರಿಯ ಆದ ಕಾರಣ ಇಡೀ ಅಪ್ಪದಲ್ಲಿ ಅವನನ್ನು ಮುಚ್ಚುವಂತಹ ಒಂದು ಸೇವೆ ಮೂಡಪ್ಪ ಸೇವೆ ಅಂತ. ಆದರೆ ಅದು ಬಾಕಿ ಅಪ್ಪದಾಗೆ ಮಾಡಿ ಹಾಗೆ ಮೂಡು ಮಾಡುವುದಲ್ಲ. ದೇವಸ್ಥಾನದ ಸ್ಥಳದಲ್ಲಿಯೇ ಕೈಬಿತ್ತನ್ನು ಹಾಕಿ ಅದಕ್ಕೆ ಮುಂಗಡವಾಗಿ ಬೇಕಾದಂತಹ ಹದಿನಾರು ಮುಡಿ ಅಕ್ಕಿ ಅಪ್ಪವನ್ನು ಅಪ್ಪಕ್ಕೆ ಬೇಕಾದ ಅಕ್ಕಿಯನ್ನೆಲ್ಲ ತಯಾರು ಮಾಡಿ ಅದನ್ನು ಮೆರವಣಿಗೆಯಲ್ಲಿ ತಂದು ನಮಸ್ಕಾರ ಮಂಟಪದಲ್ಲಿ ಪೂಜಿಸಿ ಮತ್ತು ಅದಕ್ಕೆ ಮುಹೂರ್ತ ಅಂತ ಉಂಟು, ಅಕ್ಕಿ ಹುಡಿ ಮಾಡುವಂಥ ಮುಹೂರ್ತ. ಅದರಲ್ಲಿ ಮಾ ಎಂಟು ಗಂಟೆಗೆ ಪ್ರಾರಂಭ ಆಗ್ತದೆ ಅಪ್ಪ ಮಾಡಲಿಕ್ಕೆ. ಅದು ಹದಿನಾರು ಮುಡಿ ಅಕ್ಕಿ ಅಪ್ಪ ಹಾಗೆ ಅದನ್ನು ಹಾಗೆ ಮುಚ್ಚಿಡ್ತಾರೆ. ಅದರ ಅಂಗವಾಗಿ ಉತ್ಸವಾದಿಗಳು ನಡೆಯುತ್ತದೆ. ನಾಲ್ಕನೇ ದಿವಸ ದೇವರು ಸಿಕ್ಕಿದಂಥ ಉಳಿಯ ತಡ್ಕಕ್ಕೆ ಹೋಗಿ ದೇವರು ಬಂದು ಶಿವದೇವರಿಗೆ ಶಯನ ಅಂತ ಹೇಳಿದರೆ ಮಲಗಿಸುವುದು, ಗಣಪತಿ ದೇವರನ್ನು ಅಪ್ಪದಲ್ಲಿ ಮುಚ್ಚುವುದು ಮಾಡಿ ಅದಕ್ಕೊಂದು ಬಟ್ಟೆ ಹಾಕಿ ಎದುರಿಂದ ಕಬ್ಬಿನ ಬೇಲಿಯನ್ನು ಮಾಡಿ ಬಾಗಿಲು ಹಾಕುವುದು. ಮರುದಿನ ಬೆಳಿಗ್ಗೆ ಸೂರ್ಯೋದಯ ಆರು ಗಂಟೆ ಇಪ್ಪತ್ತೆರಡು ಮಿನಿಟಿನ ಮುಹೂರ್ತ, ಅದಕ್ಕೆ ಶಿವದೇವರನ್ನು ಎಬ್ಬಿಸುವುದು, ಗಣಪತಿ ದೇವರಿಗೆ ಹಾಕಿದಂಥ ಅಪ್ಪವನ್ನು ವಿಸರ್ಜನೆ ಮಾಡುವುದು. ಇಲ್ಲಿಗೆ ಮೂಡಪ್ಪ ಸೇವೆಯ ಕಾರ್ಯಕ್ರಮ ಮುಗಿಯಿತು. ಮತ್ತು ಅವತ್ತೇ ರಾತ್ರಿ ಅವಭೃತ ಅಂತ ಹೇಳಿದರೆ ಆರಾಟು. ಈ ಉತ್ಸವದ ಅಂಗವಾಗಿ ಆರಾಟು ಎಲ್ಲ ಆಗಿ ಧ್ವಜ ಅವರೋಹಣವಾದರೆ ಅಲ್ಲಿಗೆ ಕಾರ್ಯಕ್ರಮದ ಇಪ್ಪತ್ತು ದಿವಸದ ಗೌಜಿ ಮುಗಿಯಿತು.